ಗಡಿ ಜಿಲ್ಲೆ ಬೀದರ್ನಲ್ಲಿಯೂ ಕೂಡ ಕಬ್ಬಿಗೆ ಬೆಂಬಲ ಬೆಲೆಯಾಗಿ ಮೂರು ಸಾವಿರದ ಎರಡು ನೂರು ರೂಪಾಯಿಯನ್ನು ಸರ್ಕಾರ ಘೋಷಣೆ ಮಾಡಿತ್ತು. ಅದೇ ದರವನ್ನು ಬೀದರ್ ಜಿಲ್ಲೆಯಾದ್ಯಂತ ಕೂಡ ಎಲ್ಲ ಕಬ್ಬು ಬೆಳೆಗಾರರಿಗೆ ನೀಡಬೇಕು ಅಂತ ಬೀದರ್ ಜಿಲ್ಲೆಯಲ್ಲಿ ಕೂಡ ರೈತರು ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಧರಣಿ ಇವತ್ತಿಗೆ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಕಳೆದ ಐದು ದಿನಗಳಿಂದ ಚಳಿಯಲ್ಲಿಯೇ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸಿದ್ದಾರೆ ಬೀದರ್ ಜಿಲ್ಲೆಯ ರೈತರು. ಇದೀಗ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸತತವಾಗಿ ಮೂರು ಸಭೆಗಳು ನಡೆದಿದ್ದು ಕೂಡ ಮೂರು ಸಭೆಯಲ್ಲಿಯೂ ಕೂಡ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಜರುಗಿರುವಂಥದ್ದು. ಮೂರು ಸಭೆಗಳು ಕೂಡ ವಿಫಲವಾಗಿ ಹೋಗಿವೆ. ಯಾಕಂದರೆ ರೈತರ ಬೇಡಿಕೆ ಏನಿದೆ, ಮೂರು ಸಾವಿರದ ಎರಡು ನೂರು ರೂಪಾಯಿ ಕೊಡುವಲ್ಲಿ ಕಾರ್ಖಾನೆ ಮಾಲೀಕರು ಒಪ್ಪದ ಹಿನ್ನೆಲೆ ಇಂದಿಗೂ ಕೂಡ ಬೀದರ್ ಜಿಲ್ಲೆಯಲ್ಲಿ ಕಬ್ಬಿನ ದರದ ಕುರಿತು ಒಮ್ಮತ ಮೂಡಿಲ್ಲ. ಜಿಲ್ಲಾಧಿಕಾರಿಗಳು ಈಗಾಗಲೇ ಏನು ಎರಡು ಸಾವಿರದ ಒಂಬೈನೂರು ರೂಪಾಯಿ ಕೊಡಿಸುವುದಾಗಿ ಕಾರ್ಖಾನೆ ಮಾಲೀಕರ ಮನವೊಲಿಸುವುದಾಗಿ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದರು. ಐದು ದಿನಗಳನ್ನು ಮುಕ್ತಾಯ ಐದು ದಿನಗಳು ಮುಕ್ತಾಯಗೊಂಡು ಇವತ್ತು ಆರನೇ ದಿನಕ್ಕೆ ಅಹೋರಾತ್ರಿ ಧರಣಿ ಕಾಲಿಟ್ಟಿದೆ. ರೈತರು ತಮ್ಮ ಬೇಡಿಕೆಯನ್ನ ಈಡೇರಿಸದಿದ್ರೆ ಇದೇ ರೀತಿ ಹೋರಾಟವನ್ನ ಮುಂದುವರಿಸುವುದಾಗಿ ಬೀದರ್ ಜಿಲ್ಲೆಯ ರೈತರು ಹೇಳ್ತಿದ್ದಾರೆ. ಇವತ್ತು ನಾನು ಖುದ್ದಿರುವಂಥದ್ದು ಬೀದರ್ ಜಿಲ್ಲಾ ಸಂಯುಕ್ತ ಕಿಸಾನ್ ಮೋರ್ಚಾ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಕಬ್ಬು ಬೆಳೆಗಾರರ ಚಳುವಳಿಗೆ ಬೆಂಬಲಿಸಿ ಒಂದು ಟನ್ಗೆ ಮೂರು ಸಾವಿರದ ಎರಡು ನೂರು ರೂಪಾಯಿಯನ್ನು ಘೋಷಣೆ ಮಾಡಬೇಕು ಅಂತ ಜಿಲ್ಲೆಯ ರೈತರ ಒಂದು ಆಗ್ರಹ ಇದೆ. ಆ ಒಂದು ಅಹೋರಾತ್ರಿ ಧರಣಿ ಸ್ಥಳದಲ್ಲಿ ನಾನಿರುವಂಥದ್ದು. ಈಗ ಖುದ್ದಾಗಿ ಇಲ್ಲಿರುವಂತಹ ರೈತರ ಜೊತೆಗೆ ಮಾತನಾಡೋಣ. ಇನ್ನು ನಿನ್ನೆ ಸಚಿವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಸಚಿವರ ಜೊತೆ ಕೂಡ ಸಂವಾದ ನಡೆಸಿದ್ರು ರೈತರು. ಆದರೆ ಒಮ್ಮತ ಮೂಡದ ಹಿನ್ನೆಲೆ ನಿನ್ನೆ ಕೂಡ ವಿಫಲ ಆಯಿತು. ಮತ್ತೆ ಇವತ್ತು ಭೇಟಿ ನೀಡುವಂಥ ಸಾಧ್ಯತೆ ಇದೆ. ಸೊ ರೈತರಿಗೆ ಕೇಳೋಣ, ಅವರ ಬೇಡಿಕೆಗಳು ಏನು, ಎಷ್ಟಕ್ಕೆ ಒಪ್ಪಿಗೆಯನ್ನು ಸೂಚಿಸಬಹುದು, ಎಲ್ಲವನ್ನ ಖುದ್ದಾಗಿ ಅವರ ಜೊತೆನೆ ಮಾತಾಡೋಣ. ಸರ್, ನಿನ್ನೆ ಸಚಿವರು ಬಂದರು, ಏನೆಲ್ಲ ಚರ್ಚೆ ಆಯಿತು ಸರ್?
ನಿನ್ನೆ ಸಚಿವರು ಬಂದು ಎರಡು ಸಾವಿರ ಏನಪ್ಪ ಅಂದ್ರೆ ಮೂರು ಸಾವಿರ ಎರಡು ನೂರು ಕೊಡ್ಬೇಕಂತ ಹೇಳಿ ನಾವೇನು ಕೇಳ್ತಾ ಇದ್ದೀವಿ. ಅದಕ್ಕೇನಪ್ಪ ಅಂದ್ರೆ ಅವ್ರು ಬಂದು ತಮ್ಮ ಹೆಚ್ಚಿಗಾಗಿ ಏನಪ್ಪ ರಾಜಕೀಯ ಬಗ್ಗೆದಾಗೆ ಮಾತಾಡಿಕೊಂಡ್ರು. ಅಪೋಸಿಷನ್ ಬಂದು ನಿಮ್ಮ ಫ ನಿಮ್ಮ ಇದ್ರೊಳಗೆ ಏನಪ್ಪ ಅಂದ್ರೆ ಟೆಂಟ್ದಾಗ ಏನಪ್ಪ ಅಂದ್ರೆ ನಮ್ಮ ಬಗ್ಗೆ ವಿರೋಧ ಮಾಡಿದ್ರು ಅಂತ ಹೇಳಿದ್ರು. ಇದು ಎಲ್ಲ ರಾಜಕೀಯ ಪಕ್ಷವ್ರು ಅದೇ ಕಲ್ತಾರೆಲ್ಲನೇ. ಇಲ್ಲಿ ಬರೋದು ಏನಪ್ಪ ಅಂದ್ರೆ ಅವ್ರವ್ರದ್ದು ಏನಪ್ಪ ಅಂದ್ರೆ ಪ್ರಚಾರ ಮಾಡ್ಕೊಂಬೋದು, ವಿರೋಧಿಗೆ ಏನಪ್ಪ ವಿಧೋ ಮತ್ತೊಂದು ಪಕ್ಷಕ್ಕೆ ಏನಪ್ಪ ಅಂದ್ರೆ ಅಪೋಸ್ ಮಾಡೋದು ಅಷ್ಟೇ ಕಲ್ಕೊಂಡು ಏನಪ್ಪ ಅಂದ್ರೆ ರಾಜಕೀಯ ಮಾಡ್ಲಕ್ಕೆ ಬಂದ್ರೆ ವಿನಃ ನಮ್ಮದಪ್ಪ ರೈತರದು ಎಫ್ ಆರ್ ಪಿ ರೇಟ್ ಏನು ಇವತ್ತೇನು ಐತಲ್ಲ ಮೂರು ಸಾವಿರ ಎರಡು ನೂರು ರೂಪಾಯಿ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಕೇಳ್ತಾ ಇದ್ದೀವಿ ಎಲ್ಲನೇ. ಅದಕ್ಕೆ ನಮ್ಗೆ ಕೊಡೋದಾಗಲಿಲ್ಲ ಅಂತ ಅಂಥೇಳಿ ಹೋದರು. ಅದ್ರ ಬಗ್ಗೆದಾಗ ಅವ್ರು ಸುಡ ಯಾವುದು ನಮ್ಮದು ರಿಕವರಿ ಬಗ್ಗೆದಾಗ ಮಾತಾಡಿದ್ರು. ರಿಕವರಿ ಏನಾಯ್ತಲ್ಲ ಬಿ ಎಸ್ ಎಸ್ ಕೆ ಏನಪ್ಪ ಅಂದ್ರೆ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿದಲ್ಲಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಅಲ್ಲಿ ಬಂದಿದೆ. ಇಲ್ಲಿ ಎನ್ ಎಸ್ ಎಸ್ ಕೆ ಎಲ್ಲಂತಂದರೆ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ಏನಪ್ಪ ಅಂದ್ರೆ ಇಲ್ಲಿ ಬಂದಿದೆ. ಅದು ರಿಕವರಿ ಬಗ್ಗೆದಾಗ ರಿಕವರಿನೇ ಇಲ್ಲ ರಿಕವರಿನೇ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದು ಹೆಂಗೆ ರಿಕವರಿ ಇಲ್ಲ ಅಲ್ಲಿ ತೋಡ್ ನೋಡ್ಕೊಂಡ್ರೆ ಗುರ್ತಾಯ್ತಲ್ಲ. ಆದರೆ ಇವತ್ತು ಮಹಾತ್ಮ ನಮ್ಮದು ಹಳ್ಳಿಕೇಡ್ ಫ್ಯಾಕ್ಟ್ರಿ ಏನಪ್ಪ ಅಂದರೆ ಕ್ಲೋಸ್ ಆಗಿದೆ, ಕೀಲಿ ಹಾಕಿದ್ದಾರೆ. ಮತ್ತು ಇವೆರಡು ಫ್ಯಾಕ್ಟ್ರಿಗಳಲ್ಲಿ ಸಾಲಾಗಂತೂ ಹೆಚ್ಚಿಗೆ ಐದಾರು ನೂರು ಸ ಕೋಟಿ ಸಾಲಗಳಾಗಿವೆ ಎಲ್ಲನೇ. ಅವನು ಎರಡು ವರ್ಷದಾಗ ಆ ಫ್ಯಾಕ್ಟ್ರಿನೂ ಇರೋದಿಲ್ಲ. ಇವತ್ತೇನಪ್ಪ ಅಂದ್ರೆ ಈ ಎಲ್ಲ ಫ್ಯಾಕ್ಟ್ರಿಗಳೇನು ನಡೆಸ್ತಾ ಇದ್ದಾರೆ, ಮಾಲಕರೇನು ಅಧ್ಯಕ್ಷಗಳು ಆಗಿದ್ದಾರೆ, ನಮ್ಮ ಫ್ಯಾಕ್ಟ್ರಿಗೆ ಕೀಲಿ ಬಿದ್ದಿದೆ. ಇವ್ರ ಅಧ್ಯಕ್ಷರುಗಳು ಎಷ್ಟು ದಿವಾಳಿ ಆಗಿದ್ದಾರೆ ಅಂತಂಬ ನಮ್ಗೆ ಬೇಕಲ್ಲ. ಎಲ್ಲನೇ ದಿವಾಳಿ ಆಗಿದ್ದಾರೋ ಅಥವಾ ಕೋಟ್ಯಾಧಿಪತಿ ಆಗಿದ್ದಾರೋ, ಆದ್ರೆ ಕಾರ್ಖಾನೆಗಂತೂ ಕೀಲಿ ಹಾಕಿದ್ದಾರೆ. ಮತ್ತು ಅವ್ರನ್ನೂ ಕೀಲಿ ಬೀಳಬೇಕಲ್ಲ, ದಿವಾಳಿ ಆಗಬೇಕಲ್ಲ, ಯಾಕಾಗಿಲ್ಲ? ಆ ಎಲ್ಲ ಮುಖಂಡರೇನಪ್ಪ ಅಂದ್ರೆ ಐತು ಅಧ್ಯಕ್ಷರು ಇದ್ದರೇನೋ, ಎಲ್ಲ ಫ್ಯಾಕ್ಟ್ರಿ ಅಧ್ಯಕ್ಷಗಳು ಇದ್ದರು, ಇಲ್ಲಿವರೆಗೆ ಕೋಟ್ಯಾಧಿಪತಿ ಆಗ್ಯಾರ. ಇದು ಒಂಬ ಯಾರ ಮ್ಯಾಗ ಆಗ್ಯಾರ ಅಂದ್ರೆ ಓನ್ಲಿ ಫ್ಯಾಕ್ಟ್ರಿಗಳ ಮ್ಯಾಗ ಆಗಿದ್ದಾರೆ. ಅದಕ್ಕಂತೂ ಅಷ್ಟೇನಪ್ಪ ಅಂದ್ರೆ ಅವರು ಮಾಡಬಾರ್ದಿತ್ತು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅದಕ್ಕಮ್ಮ ನಮಗೆ ಎಫ್ ಆರ್ ಪಿ ರೇಟ್ ಏನೈತಲ್ಲ, ಎಮ್ ಎಸ್ ಪಿ ರೇಟ್ ಏನು ಬರ್ತದಲ್ಲ, ಇದು ಏನಪ್ಪ ಅಂದ್ರೆ ಮೂರು ಸಾವಿರ ಎರಡು ನೂರು ಕೊಡ್ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಎಸ್, ಇನ್ನೋರ್ವ ರೈತರ ಜೊತೆ ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸರ್, ತಮಗೆ ಯಾವ ದರವನ್ನು ಕೊಟ್ಟರೆ ತಾವು ಒಪ್ಕೊಳ್ಳುವಂಥ ಸಾಧ್ಯತೆ ಇದೆ ಸರ್? ಕೊನೆಯದಾಗಿ
ನಮಗೆ ಕೊನೆಯದಾಗಿ ಏನು ಸರ್ಕಾರ ನಿಗದಿ ಮಾಡಿದೆ ಮೂರು ಸಾವಿರ ಎರಡು ನೂರು ರೂಪಾಯಿ ಕೊಡಬೇಕಂತ ಸರ್ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರೇ ಘೋಷಣೆ ಮಾಡಿದ್ದಾರೆ. ಅವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಾರ್ಖಾನೆಗಳ ಮಧ್ಯೆ ಮತ್ತು ರೈತರ ಮಧ್ಯೆ ಚರ್ಚೆ ಆದಾಗ ನಾವು ಎಲ್ಲರೂ ಬ ಕಾರ್ಖಾನೆ ಉಳಿಬೇಕು, ಕಾರ್ಖಾನೆ ಉಳಿಬೇಕಂದ್ರೆ ಅವತ್ತು ನಾವು ಮೂರು ಸಾವಿರ ಒನ್ನೂರಕ್ಕೆ ಸಹ ಒಪ್ಲಿಕ್ಕೆ ತಯಾರಾಗಿದ್ದೆವು. ಆದರೆ ಅವರು ಅದಕ್ಕೆ ಸ್ಪಂದನೆ ಮಾಡಿಲ್ಲ. ಎರಡು ಸಾವಿರ ಒಂಬೈನೂರಕ್ಕಿಂತ ಹೆಚ್ಚಿಗೆ ಕೊಡಲ್ಲಂದರು. ಮತ್ತು ಐದು ದಿವಸ ಆಯ್ತು ನಾವು ಅದಕ್ಕೆ ಒಪ್ಪಲ್ಲ ಅಂದಾಗ ಇಲ್ಲೇ ಬಂದು ಕುಂತಿದ್ದೆವು, ಮನೆಗೂ ಸಹ ಹೋಗಿಲ್ಲ. ಮಂತ್ರಿಗಳು ಬಂದ್ವಿ ಮತ್ತು ಸುತ್ತು ಬಳಸಿ ಮತ್ತೆ ಮೂರು ಸ ಎರಡು ಸಾವಿರ ಒಂಬೈನೂರೇ ಹೇಳಿದ್ರು. ಯಾವ ಈ ಬಂದು ಸಾಧನೆ ರೈತರಿಗೆ ಏನು ಸಾಧನೆ ಮಾಡಿದಂಗಾಯಿತು? ಅವತ್ತೇ ಹೇಳಬೇಕಾಗಿತ್ತು, ನೀವು ಏನದ ಎರಡು ಸಾವಿರ ಒಂಬೈನೂರಕ್ಕೆ ನೀವು ಹೋರಾಟ ಕುಂತೀರಿ, ಅದಕ್ಕೆ ಹೆಚ್ಚಿಗೆ ಕೊಡಲ್ಲಂತ. ಆದರೂ ನಾವು ಈ ಸಾರಿ ಬೀದರ್ ಜಿಲ್ಲೆಯ ರೈತರು ಎಲ್ಲರೂ ನಮ್ಮ ಬೆಲೆ ಏನು ಸರ್ಕಾರ ಘೋಷಣೆ ಮಾಡಿದೆ ಮತ್ತು ನಮ್ದು ಹಕ್ಕಿದೆ, ನಮ್ಮ ಕಬ್ಬಿನಾಗ ಏನು ರಿಕವರಿ ಹನ್ನೊಂದು ಬರ್ತದಂಬುದು ಎಲ್ಲ ರೈತರಿಗೆ ಗುರ್ತದ. ಅದಕ್ಕೆ ಮೂರು ಸಾವಿರ ಎರಡು ನೂರೇ ಪಡಿಬೇಕು ಅಂತ ನಮ್ಮ ರೈತರದ್ದು ಉದ್ದೇಶ.
ಓಕೆ ಸರ್, ಇವತ್ತು ಆರನೇ ದಿನಕ್ಕೆ ನಿಮ್ಮ ಪ್ರತಿಭಟನೆ ಕಾಲಿಟ್ಟಿರುವಂಥದ್ದು. ಸರ್, ಇವತ್ತು ಬಂದು ಒಂದು ದರವನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ ಸಚಿವರು. ಒಂದು ವೇಳೆ ಆ ದರವನ್ನು ನಿಮಗೂ ಕೂಡ ಓಕೆ ಅನ್ನಿಸ್ಲಿಲ್ಲ ಅಂದರೆ ಮತ್ತೆ ಹೋರಾಟದ ರೂಪರೇಷೆ ಏನಿರುತ್ತೆ?
ಈಗ ಅವರು ಬಂದ್ರೆ ಅವ್ರಿಗೆ ಸ್ವಾಗತ ಇದೆ. ಅವ್ರು ಏನು ಬೆಲೆ ನಮಗೆ ಹೇಳ್ತಾರ ಅದರ ನಂತರ ನಮ್ಮ ರೈತರು ಪ್ರತಿಯೊಂದು ತಾಲೂಕಿನ ಎಲ್ಲ ಹಳ್ಳಿಯ ರೈತರು ಇದ್ದಾರೆ, ಅವರೆಲ್ಲರೂ ವಿಚಾರ ಮಾಡಿ ನಾವು ಅದಕ್ಕೆ ಹೋರಾಟ ಮುಂದುವರಿಸ್ಬೇಕು, ಅದಕ್ಕೆ ಒಪ್ಕೋಬೇಕು ಅಂಬುದು ನಮ್ಮ ರೈತರ ಜೊತೆ ಚರ್ಚೆ ಮಾಡಿದ ನಂತರ ನಾವು ಹೇಳ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಮೂರು ಸಾವಿರ ಒನ್ನೂರಕ್ಕಿಂತ ಒಳಗೆ ನಾವು ಬರುವಂಥ ಚಾನ್ಸಸ್ ಇಲ್ಲ.
ಎಸ್, ಕೇಳಿದ್ರಲ್ಲ, ಇದು ಬೀದರ್ ಜಿಲ್ಲೆಯ ರೈತರ ಒಂದು ಒಮ್ಮತದ ನಿರ್ಧಾರ. ಏನು ಸರ್ಕಾರ ಮೂರು ಸಾವಿರದ ಎರಡು ನೂರು ರೂಪಾಯಿ ನೀಡ್ತಾ ಇದೆ ಬೇರೆ ಜಿಲ್ಲೆಗಳಲ್ಲಿ, ಆದರೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಮೂರು ಸಾವಿರದ ಒಂದುನೂರು ರೂಪಾಯಿಗಿಂತಲೂ ಕಡಿಮೆಗೆ ನಾವು ಯಾವುದೇ ರೀತಿಗೆ ಒಪ್ಪಿಗೆಯನ್ನು ಸೂಚಿಸುವುದಿಲ್ಲ. ಅದಕ್ಕಿಂತ ಕಡಿಮೆ ಬಂದರೆ ಮತ್ತೆ ಹೋರಾಟವನ್ನು ಮುಂದುವರಿಸುವುದಾಗಿ ಇಲ್ಲಿರುವಂತಹ ರೈತ ಮುಖಂಡರು ಹೇಳ್ತಿದ್ದಾರೆ. ಹಾಗಾಗಿ ಇವತ್ತು ನೋಡಬೇಕು, ಸಚಿವರು ಬಂದು ಭೇಟಿ ಕೊಟ್ಟಾಗ ಯಾವ ದರವನ್ನು ಹೇಳ್ತಾರೆ, ಅದಕ್ಕೆ ರೈತರು ಒಪ್ಕೊಳ್ತಾರಾ ಇಲ್ವಾ ಅನ್ನೋದು. ಇವತ್ತಿಗೆ ಆರನೇ ದಿನಕ್ಕೆ ಕಾಲಿಟ್ಟಿದೆ ಅಹೋರಾತ್ರಿ ಧರಣಿ. ಇವತ್ತು ಏನಾದರೂ ನಿರ್ಧಾರ ಆದರೆ ಕಾದು ನೋಡಬೇಕು, ನಿರ್ಧಾರ ಆಗುತ್ತೋ ಇಲ್ವೋ ಅನ್ನೋದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಾನ್ ದೇಶ್ಮುಖ್, Uttar Karnataka News, ಬೀದರ್.